ಇದು ನಿನ್ನೆ ವಿಡಿಯೋ, ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಊರಿಗೆ ಬಂದಮೇಲೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅಪ್ಪನ ಮನೇಲಿದ್ದೀನಿ. ಬನ್ನಿ, ಇವತ್ತು ಏನೇನಾಗುತ್ತೆ, ಇವತ್ತಿನ ದಿನ ಹೆಂಗಿರುತ್ತೆ ಅಂತ ತೋರಿಸ್ತೀನಿ.
ಬೆಳಗ್ಗೆ ಬೇಗ ಎದ್ದು, ಬೇಗ ಅಂತಂದರೆ ಒಂದೇ ಮಾಮೂಲಿ ದಿನ 7 ಗಂಟೆಗೆ ಏಳ್ತಾರೆ, ಇವತ್ತೊಂದು 8 ಗಂಟೆಗೆ ಎದ್ದು ಎಲ್ರಿಗೂ ಕಾಫಿ ಕೊಟ್ಟು, ಎಲ್ಲರೂ ಕಾಫಿ ಕುಡಿದು ಎಲ್ರಿಗೂ ಕಾಫಿ ಕೊಟ್ಟು ಎಲ್ಲ ಕಾಫಿ ಕುಡಿದು ಆದಮೇಲೆ ನಂದಿನ್ನೂ ಆಗಿಲ್ಲ, ನಾನಿನ್ನೂ ಸ್ವಲ್ಪ ಲೇಟು. ನಮ್ಮ ಅಜ್ಜಿ ಕಾಫಿ ಕೊಟ್ಟು ಇಲ್ಲಿ ಕೊತ್ತಿ ಇತ್ತು, ಕೊತ್ತಿನ ಮಾತಾಡಿಸ್ಕೊಂಡು ಅವರೆಲ್ಲ ಗೊಬ್ಬರದ ಮೂಟೆ ಎಲ್ಲ ಗೊಬ್ಬರ ಎಲ್ಲ ನೆಟ್ ಮಡಿಕತ್ತಾ ಇದ್ರು ಜೋಳ ಹಾಕೋಕ್ಕೆ ಅಂತ. ಇಬ್ಬರು ಎರಡು ಬೈಕಲ್ಲಿ ಹೋಗ್ತಾ ಇದ್ರು ಜೋಳ ಹಾಕೋದಕ್ಕೆ ಅಂತ. ನಾನು ಬರ್ತೀನಿ ತಡಿ ಅಂತ ಎಳ್ದು ನಿಲ್ಲಿಸ್ತಾ ಇದ್ರು. ನಾನು ಜೋಳ ಎಲ್ಲ ತಗೊಂಡು ಎಲ್ಲ ಹೊರಟ್ರು. ಈಗ ನಾನು ಕಾಫಿ ಕುಡ್ದು ನಾವು ಸ್ವಲ್ಪ ಹೊಲ್ದ ಹತ್ರಕ್ಕೆ ಹೊರ್ಟು ಬರೋಣ ಅಂತ ಹೋಗ್ಬಿಟ್ಟು ಬಂದು ಎಲ್ಲ ಜೋಳ ಹಾಕ್ತಾಯಿದ್ರು. ಹೋಗಿ ಒಂದು ವೀಡಿಯೋ ಮಾಡಿಕೊಂಡು ನಾನೊಂದು ಸ್ವಲ್ಪ ಹೊತ್ತು ಹಾಕಿ ಆಮೇಲೆ ಬಂದೆ. ಅಲ್ಲಿಂದ ಬಂದು ಒಂದು 5 ನಿಮಿಷ ರೆಸ್ಟ್ ಮಾಡಿ ತಿರ್ಗಾ ಅಜ್ಜಿ ಇಲ್ಲಿ ಸೀತಾಫಲ ಹಣ್ಣು ಐತೆ ಕುಯ್ಕೊ ಅಂತಂದರು. ಊರಿಗೆ ಆಯ್ತದೆ ಕುಯ್ಕೊ ಅಂತ. ಅದನ್ನು ಒಂದೆರಡು ನಾನೊಂದೆರಡು ಕುಯ್ದುಕೊಂಡೆ, ಅದೊಂದೆರಡು ಕುಯ್ಕೊಂಡು ನನ್ನ ಮಗ್ಳಿಗೆ ತುಂಬ ಇಷ್ಟ ಈ ಹಣ್ಣು. ಕುಯ್ಕೊಂಡು ತಗೊಂಡು ನನಗೂ ನನ್ನ ಮಗ್ಳಿಗೆ ತುಂಬ ಇಷ್ಟ ಈ ಹಣ್ಣು. ಆಮೇಲೆ ನಮ್ಮಮ್ಮ ಬಿರಿಯಾನಿ ರೆಡಿ ಮಾಡಿತ್ತು. ಬಿರಿಯಾನಿ ಎಲ್ಲನೂ ಬಿರಿಯಾನಿ ಒಂದು ಕಡೆ ಬಿರಿಯಾನಿಗೆ ಇಟ್ಟಿತ್ತು, ಒಂದು ಕಡೆ ಚಿಕನ್ ಚಾಪ್ಸ್ಗೆ ಇಟ್ಟಿತ್ತು. ಅದು ಚೆನ್ನಾಗಿ ಚಿಕನ್ ಚಾಪ್ಸ್ ಚೆನ್ನಾಗಿತ್ತು ಇವತ್ತು. ಏಕೆಂದರೆ ಕಲ್ಲಲ್ಲಿ ಆಡಿಸಿ ಮಾಡಿದರು, ಅದಕ್ಕೋಸ್ಕರ ಚಿಕನ್ ಚಾಪ್ಸ್ ಚಿಕನ್ ಬಿರಿಯಾನಿ ಎರಡೂ ಚೆನ್ನಾಗಿತ್ತು. ಕರೆಂಟ್ ಇರಲಿಲ್ಲ ಅಂದ್ಬಿಟ್ಟು ಆಮೇಲೆ ಕರೆಂಟ್ ಬಂತು. ಆಡ್ಸಾದ್ಮೇಲೆ ಕರೆಂಟ್ ಬಂತು. ಈಗ ಎಲ್ಲರೂ ತಿಂಡಿ ತಿಂತವ್ರೆ. ಈಗ ನಾನು ಕುತ್ಕೋಬೇಕು. ತಿಂದಾದಮೇಲೆ ಸ್ವಲ್ಪ ಆಚೆಗಡೆ ಕಾಫಿ ಬೀಜಗಳಾಗಿದ್ದವು, ಒಂದೇ ಗಿಡ ಇದ್ದಿದ್ದು, ಆದರೂ ಕಾಫಿ ಬೀಜ ಆಗಿದ್ದು ಅದನ್ನು ನೋಡಿಕೊಂಡು ಅಜ್ಜಿ ಊರಿಗೆ ಹೋಗಿದ್ದು ಆಲ್ರೆಡಿ ಬಂದು, ಯಾಕೆ ಅಂದರೆ ಅಲ್ಲಿ ಹೋಗಿದ್ದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ.
ಅಜ್ಜಿ ಊರಿಗೆ ಹೋಗಿದ್ದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಸ್ವಲ್ಪ ನಮ್ಮ ತಾತಂಗೆ ಹುಷಾರಿರಲಿಲ್ಲ, ನೋಡೋಕ್ಕೆ ಅಂತ ಹೋಗಿದ್ವಿ. ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮೊಲ ನೋಡೋಣ ಅಂತ ಬಂದ್ವಿ. ನನ್ನ ತಮ್ಮ ಒಂದು ಮೂರು ಮೊಲ ಸಾಕಿದ್ದ, ಮೂರೋ ನಾಲ್ಕೋ ಇತ್ತು ಮೊಲ ಸಾಕಿದ್ದ. ಅದರಲ್ಲಿ ಒಂದು ವೈಟ್ ಆ್ಯಂಡ್ ಬ್ರೌನ್ ಕಲರ್, ಇನ್ನೊಂದು ಬ್ಲ್ಯಾಕ್ ಕಲರು. ಅದನ್ನು ನೋಡಿಕೊಂಡು ಚೆನ್ನಾಗಿತ್ತು, ಆಟ ಆಡಿಸ್ಕೊಂಡು ಸ್ವಲ್ಪ ಹೊತ್ತು. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಅಡಿಕೆ ಸಸಿ, ಹಾಗಲಕಾಯಿ ಗಿಡ ಎಲ್ಲ ಇತ್ತು. ಹಾಗಲಕಾಯಿ ಗಿಡ ನೋಡಿಕೊಂಡು ಒಂದು ಎರಡು ಬಿಟ್ಟಿತ್ತು ಅಷ್ಟೇ ಹಾಗಲಕಾಯಿ, ಇನ್ನೊಂದು ಸ್ವಲ್ಪ ಬಲಿಬೇಕಿತ್ತು ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹಾಗೇ ಹಾಗೆ ಎಲ್ಲ ನೋಡಿಕೊಂಡು ಸ್ವಲ್ಪ ಎಲೆ ಎಲ್ಲ ಕಿತ್ಕೊಂಡು, ಎಲೆ ವೀಳ್ಯದೆಲೆ ಎಲ್ಲನೂ ಕಿತ್ಕೊಂಡು, ಇದು ವೀಳ್ಯದೆಲೆ ಗಿಡ. ಈಗ ಆಲ್ರೆಡಿ ಗಾಡಿಗೆಲ್ಲ ಹತ್ತಿ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ಬಾಯ್ ಮಾಡಿ, ತಾತ ಅಜ್ಜಿಗೆ, ತಮ್ಮಂಗೆ, ಅಮ್ಮಂಗೆ ಎಲ್ರಿಗೂ ಬಾಯ್ ಮಾಡಿ ಹೊರಟ್ವಿ. ಇನ್ನೇ ಎಲ್ಲ ಇನ್ನೇನು ಊರ ಹತ್ತತ್ರ ಬಂದ್ವಿ ಆಲ್ರೆಡಿ. ಅಲ್ಲಿಂದ ಹೊರಟು ಸ್ವಲ್ಪ ಆಫ್ ಮಾಡಿಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ದೂರ ಊರು ಅನ್ನಂಗೆ ಆನ್ ಮಾಡಿದೆ. ಇದು ನಮ್ಮ ಜಲ್ಸೂರು ಹೈವೇ ರೋಡು. ಅಲ್ಲಿಂದ ಬಂದು ಮನೆಯೆಲ್ಲ ಅಮ್ಮ ಏನೇನು ಕೊಟ್ಟು ಕಳಿಸಿತ್ತು ಎಲ್ಲನೂ ತೆಗ್ದು ನೋಡಿದೆ.
ಇಷ್ಟ ಆಗಿರುತ್ತೆ ನನ್ನ ವಿಡಿಯೋ, ಪ್ಲೀಸ್ ಲೈಕ್.